Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಕೇಶವನಗರದ ಒಂದು ಪುಟ್ಟ ಹಳ್ಳಿ. ಅಲ್ಲಿ ಹರಿರಾಮ ಎಂಬ ಪ್ರಾಮಾಣಿಕ ರೈತ ಮತ್ತು ಅವನ ಪತ್ನಿ ಅರ್ಚನಾ ವಾಸಿಸುತ್ತಿದ್ದರು. ಆತನದ್ದು ಕೇವಲ 2 ಬಿಘಾ ಭೂಮಿ. ಆದರೆ ಪ್ರಾಮಾಣಿಕತೆಯ ಬೆವರಿನಿಂದಾಗಿ ಅದು ಚಿನ್ನದಂತಹ ಫಸಲನ್ನು ನೀಡುತ್ತಿತ್ತು. ಅವರ ಬದುಕು ಸರಳವಾಗಿತ್ತು, ಆದರೆ ಸಂತೋಷದಿಂದ ಕೂಡಿತ್ತು.
ಸ್ವಾಮಿ, ಈ ವರ್ಷ ನಮ್ಮ ಫಸಲು ನೋಡಿ. ಇಡೀ ಹಳ್ಳಿಯಲ್ಲೇ ಇಷ್ಟು ಸಮೃದ್ಧಿ ಎಲ್ಲೂ ಇಲ್ಲ. ನಿಮ್ಮ ಕಷ್ಟಕ್ಕೆ ದೇವರು ಕೊಟ್ಟ ಪ್ರತಿಫಲ ಇದು.
ನೀನು ಹೇಳುವುದು ನಿಜ ಅರ್ಚನಾ. ನಿನ್ನ ಮಾತೇ ನನ್ನ ಶಕ್ತಿ. ಆದರೆ ನೆನಪಿಡು, ನಮ್ಮ ಹಳ್ಳಿಯ ಜನರು ಬಡವರಾದರೂ ನಮ್ಮ ಮನಸ್ಸು ಶ್ರೀಮಂತವಾಗಿರಬೇಕು. ನಾಳೆ ನೀನು ಹೇಳಿದಂತೆ ಮನೆಗೆ ಸೌದೆ ತರಲು ಅರಣ್ಯಕ್ಕೆ ಹೋಗಬೇಕು. ಮರೆತಿದ್ದೆ.
ರಾತ್ರಿ ಊಟದ ನಂತರ ಅರ್ಚನಾ ಬೇಗನೆ ನಿದ್ರಿಸಿದಳು. ಆದರೆ ಹರಿರಾಮನಿಗೆ ನಿದ್ರೆ ಬರಲಿಲ್ಲ. ಮುಂದಿನ ವರ್ಷದ ಬಿತ್ತನೆ ಬೀಜದ ಬಗ್ಗೆ ಅವನು ಯೋಚಿಸುತ್ತಿದ್ದ. ಚೌಧರಿಯ ಕಣ್ಣು ತನ್ನ ಚಿಕ್ಕ ಭೂಮಿಯ ಮೇಲೆ ಬೀಳುತ್ತದೆ ಎಂಬ ಭಯವು ಅವನ ಮನಸ್ಸಿನಲ್ಲಿತ್ತು. ಮರುದಿನ ಮುಂಜಾನೆ ಹರಿರಾಮ ಕೊಡಲಿ ಹಿಡಿದು ದಟ್ಟ ಅರಣ್ಯದತ್ತ ಹೊರಟನು. ಮರದ ಬುಡಕ್ಕೆ ಕೊಡಲಿ ಏಟು ನೀಡುವ ಮುನ್ನ ಸಮೀಪದ ಪೊದೆಗಳಲ್ಲಿ ಏನೋ ನರಳುವ ಸದ್ದು ಕೇಳಿಸಿತು.
ಅಯ್ಯೋ, ಇದು ಯಾರೋ ಪ್ರಾಣಿಯ ನೋವಿನ ಧ್ವನಿ. ಹೀಗೇಕೆ ಆಗುತ್ತಿದೆ?
ಹರಿರಾಮ ಪೊದೆಗಳತ್ತ ಹೋದಾಗ ಒಂದು ಕೋತಿಯನ್ನು ನೋಡಿದನು. ಆ ಕೋತಿ ತೀವ್ರ ನೋವಿನಿಂದ ನರಳುತ್ತಿತ್ತು.
ಹಾ ದೇವರೇ, ಈ ಮುಗ್ಧ ಪ್ರಾಣಿಗೆ ಏನಾಗಿದೆ? ಯಾರಾದರೂ ಕಾಡು ಪ್ರಾಣಿ ದಾಳಿ ಮಾಡಿದೆಯೇ? ಅದರ ನರಳಾಟ ನೋಡಿದರೆ ಬೇರೆಲ್ಲೂ ಗಾಯವಾಗಿರುವಂತೆ ಕಾಣುತ್ತಿದೆ.
ಆತ ಕೋತಿಯ ಬಳಿ ಕುಳಿತು ಅದರ ಗಾಯವನ್ನು ಮುಟ್ಟಲು ಹಿಂಜರಿಯುತ್ತಿದ್ದಾಗ ಅನಿರೀಕ್ಷಿತವಾಗಿ ಅಲ್ಲೊಂದು ತೇಜಸ್ವಿ ಸಾಧು ಮಹಾರಾಜರು ಪ್ರತ್ಯಕ್ಷರಾದರು.
ಏನು ಯೋಚಿಸುತ್ತಿರುವೆ ಮನುಜ? ಪ್ರಾಣಿಗಳ ಮೇಲಿನ ನಿನ್ನ ಕರುಣೆ ಮೆಚ್ಚುವಂತಹದ್ದು. ಬಹುಜನರಿಗೆ ಈ ಸೌಜನ್ಯ ಇರುವುದಿಲ್ಲ.
ಪೂಜ್ಯರೇ, ನಮಸ್ಕಾರ. ಈ ಕೋತಿ ಗಾಯಗೊಂಡಿದೆ. ಇದಕ್ಕೆ ಹೇಗಾದರೂ ಸಹಾಯ ಮಾಡಬೇಕು.
ಸಾಧುಗಳು ಹರಿರಾಮನ ನಿಷ್ಕಪಟ ಮನಸ್ಸನ್ನು ಅರಿತು ಕೋತಿಯ ಬಳಿ ಬಂದು ಕಣ್ಣು ಮುಚ್ಚಿ ಮಂತ್ರ ಪಠಿಸಿದರು. ಆ ಕ್ಷಣವೇ ಸಪ್ತವರ್ಣದ ಕಿರಣಗಳು ಕೋತಿಯ ದೇಹವನ್ನು ಆವರಿಸಿದವು. ಗಾಯ ಮಾಯವಾಯಿತು. ಅಷ್ಟೇ ಅಲ್ಲ, ಸಾಧುಗಳು ಕೋತಿಗೆ ಮನುಷ್ಯರಂತೆ ಮಾತನಾಡಲು ವರ ನೀಡಿದರು.
ಹರಿರಾಮ, ಈ ಕೋತಿ ಈಗ ನಿನ್ನೊಂದಿಗೆ ಮಾತನಾಡಬಲ್ಲದು. ಇದು ಹೇಳುವುದೆಲ್ಲವೂ ಸತ್ಯ. ನಿನಗೆ ಬೇಕಾದಾಗ ಇದು ಸಹಾಯ ಮಾಡುತ್ತದೆ.
ಸಾಧುಗಳು ಮಾಯವಾದರು. ಕೋತಿ ಎದ್ದು ನಿಂತು ಮನುಷ್ಯ ಧ್ವನಿಯಲ್ಲಿ ಮಾತನಾಡತೊಡಗಿತು.
ನನ್ನನ್ನು ಒಂದು ಹುಲಿ ಹಿಂಬಾಲಿಸಿತ್ತು. ನಾನು ಇನ್ನೊಂದು ಮರಕ್ಕೆ ಹಾರುವಾಗ ಹುಲಿಯ ಪಂಜ ನನ್ನ ಕೈಗೆ ತಗುಲಿ ಗಾಯವಾಯಿತು. ಮರದ ಕೊಂಬೆ ಹಿಡಿಯಲಾಗದೆ ಕೆಳಗೆ ಬಿದ್ದೆ. ಆಗ ನನ್ನ ಭುಜದ ಮೂಳೆಗೆ ತೀವ್ರ ಪೆಟ್ಟಾಗಿತ್ತು. ಈಗ ಚೆನ್ನಾಗಿದ್ದೇನೆ. ನನ್ನನ್ನು ಉಳಿಸಿದ್ದಕ್ಕಾಗಿ ಧನ್ಯವಾದ. ನನ್ನ ಹೆಸರು ಗೋಲು.
ನೀನು ಮನುಷ್ಯನಂತೆ ಮಾತನಾಡುತ್ತೀಯಾ? ಇದು ಸಾಧುಗಳ ಪವಾಡ.
ಹೌದು, ಇಂದಿನಿಂದ ನಾನು ನಿನ್ನ ಸಂಗಾತಿ. ಬನ್ನಿ, ನಿಮ್ಮ ಮನೆಯತ್ತ ಹೋಗೋಣ. ನನಗೀಗ ಮನುಷ್ಯರೊಂದಿಗೆ ಬದುಕಲು ಇಷ್ಟ.
ಹರಿರಾಮ ಗೋಲುವನ್ನು ತನ್ನ ಮನೆಯ ಸದಸ್ಯನಂತೆ ಸ್ವೀಕರಿಸಲು ನಿರ್ಧರಿಸಿದನು.
ಹರಿರಾಮ ಗೋಲುವನ್ನು ಮನೆಗೆ ಕರೆತಂದಾಗ ಅರ್ಚನಾಳಿಗೆ ಆಶ್ಚರ್ಯ ಮತ್ತು ಭಯ ಎರಡೂ ಆಯಿತು. ಆದರೆ ಗೋಲು ಮಾತನಾಡಲು ಶುರುವಾಡಿದಾಗ ಆಕೆಯ ಆಶ್ಚರ್ಯಕ್ಕೆ ಪಾರವೇ ಇರಲಿಲ್ಲ.
ನಾನು ಗೋಲು. ಹರಿರಾಮನನ್ನ ಪ್ರಾಣ ಉಳಿಸಿದ್ದಾನೆ. ಇಂದಿನಿಂದ ನಾನು ನಿಮ್ಮ ಮನೆಯ ಸದಸ್ಯ, ನಿಮ್ಮ ಗಂಡನ ಸ್ನೇಹಿತ.
ಕಾಲ ಕಳೆದಂತೆ ಗೋಲು ಅರ್ಚನಾಳ ಕೆಲಸಗಳಲ್ಲಿ ಸಹಾಯ ಮಾಡಲು ಶುರು ಮಾಡಿದ. ಮನೆಯ ಚಿಕ್ಕಪುಟ್ಟ ಕೆಲಸಗಳನ್ನು ಮಾಡುತ್ತಾ ಅವರಿಬ್ಬರ ಏಕಾಂತಕ್ಕೆ ಹೊಸ ಜೀವ ತುಂಬಿದ. ಕೆಲವೇ ದಿನಗಳಲ್ಲಿ ಗೋಲು ಹರಿರಾಮನೊಂದಿಗೆ ಗದ್ದೆ ಕೆಲಸಕ್ಕೂ ಹೋಗಲು ಬಯಸಿದ.
ಹರಿರಾಮ, ಮನೆಯಲ್ಲಿ ಕುಳಿತು ಬೇಜಾರಾಗಿದೆ. ನಾನು ನಿಮ್ಮೊಂದಿಗೆ ಭೂಮಿ ಕೆಲಸಕ್ಕೆ ಬರುತ್ತೇನೆ. ನಾನು ಶ್ರಮಜೀವಿ ಎಂದುಕೊಳ್ಳಬೇಡಿ.
ಮೊದಲು ಹರಿರಾಮ ಹಿಂಜರಿದರೂ ಗೋಲುವಿನ ಉತ್ಸಾಹ ನೋಡಿ ಒಪ್ಪಿಕೊಂಡ. ಗದ್ದೆಯಲ್ಲಿ ಗೋಲು ಮನುಷ್ಯನಿಗಿಂತಲೂ ವೇಗವಾಗಿ ಮತ್ತು ಚುರುಕಾಗಿ ಕೆಲಸ ಮಾಡುತ್ತಿದ್ದ. ಕೆಲವೇ ದಿನಗಳಲ್ಲಿ ಆತ ಮಣ್ಣಿನ ಗುಣ, ಬೆಳೆಗಳ ಅಗತ್ಯ ಎಲ್ಲವನ್ನೂ ಅರಿತ. ಈ ಸುದ್ದಿ ಇಡೀ ಹಳ್ಳಿಯಾದ್ಯಂತ ಹರಡಿತು. ಕೊನೆಗೆ ಆ ಸುದ್ದಿ ದುರಾಸೆಯ ಜಮೀನ್ದಾರ ಚೌಧರಿಯ ಕಿವಿಗೆ ಬಿತ್ತು.
ಏನಿದು ಭೀಮಾ? ಆ ಹರಿರಾಮನ ಮನೆಯಲ್ಲಿ ಮಾತನಾಡೋ ಕೋತಿ ಇದೆಯಂತೆ, ಇದು ಸತ್ಯವೇ?
ಖಂಡಿತ ಸತ್ಯ ಯಜಮಾನರೇ. ನಾನೇ ಕಣ್ಣಾರೆ ನೋಡಿದ್ದೇನೆ, ಕಿವಿಯಾರೆ ಕೇಳಿದ್ದೇನೆ. ಆ ಕೋತಿ ತುಂಬಾ ಚುರುಕಾಗಿದೆ. ಹರಿರಾಮನ ಅದೃಷ್ಟವೇ ಸರಿ.
ಅದೃಷ್ಟ! ಇವನ ಈ 2 ಬಿಘಾ ಫಲವತ್ತಾದ ಭೂಮಿಯ ಮೇಲೆ ನನ್ನ ಕಣ್ಣು ಬಹಳ ದಿನಗಳಿಂದ ಇದೆ. ಇಡೀ ಹಳ್ಳಿಯ ಜನ ನನ್ನ ಸಾಲಗಾರರಾಗಿದ್ದಾರೆ. ಆದರೆ ಈ ಹರಿರಾಮ ಮಾತ್ರ ಇಂದಿಗೂ ನನ್ನ ಮುಂದೆ ತಲೆಬಾಗಲಿಲ್ಲ. ಅವನ ಅದೃಷ್ಟ ಯಾವಾಗ ಕೆಡುತ್ತದೆಯೋ ಆ ದಿನ ಅವನ ಭೂಮಿ ನನ್ನದಾಗುತ್ತೆ.
ಒಂದು ದಿನ ಸಂಜೆ ಹರಿರಾಮ್ ಮತ್ತು ಗೋಲು ಗದ್ದೆಯಿಂದ ಹಿಂದಿರುಗಿದಾಗ ಮನೆಯಲ್ಲಿ ಕುಳಿತಿದ್ದ ಅರ್ಚನಾ ಕೆಮ್ಮುತ್ತಾ ನರಳುತ್ತಿದ್ದಳು.
ಅರ್ಚನಾ, ನಿನಗೇನಾಗಿದೆ? ಇಷ್ಟೊಂದು ಕೆಮ್ಮು ಏಕೆ?
ಕಳೆದ ಕೆಲವು ದಿನಗಳಿಂದ ಕೆಮ್ಮು ಶುರುವಾಗಿದೆ. ಮೊದಲು ಸಣ್ಣದಿತ್ತು, ಈಗ ಹೆಚ್ಚಾಗಿದೆ. ನನಗೇನೋ ಭಯವಾಗುತ್ತಿದೆ.
ಹರಿರಾಮ ತಕ್ಷಣವೇ ಹಳ್ಳಿಯ ಅತ್ಯಂತ ಅನುಭವಿ ವೈದ್ಯರನ್ನು ಕರೆಸಿದನು. ವೈದ್ಯರು ಅರ್ಚನಾಳನ್ನು ಪರೀಕ್ಷಿಸಿ,
ಹರಿರಾಮ, ಇವರದ್ದೊಂದು ವಿಚಿತ್ರ ಮತ್ತು ಅಪಾಯಕಾರಿ ಕಾಯಿಲೆ. ಇದಕ್ಕೆ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡದಿದ್ದರೆ ಅದು ಜೀವಕ್ಕೆ ಅಪಾಯಕಾರಿಯಾಗಬಹುದು. ಇದಕ್ಕೆ ದುಬಾರಿ ಔಷಧಿ ಮತ್ತು ಚಿಕಿತ್ಸೆ ಬೇಕು.
ಆ ದಿನದಿಂದ ಹರಿರಾಮನ ಸಂಪಾದನೆ, ಉಳಿತಾಯವೆಲ್ಲವೂ ಅರ್ಚನಾಳ ಚಿಕಿತ್ಸೆಗೆ ಖರ್ಚಾಗತೊಡಗಿತು. ವಾರಗಳು ಕಳೆದವು, ತಿಂಗಳುಗಳು ಕಳೆದವು. ಒಂದು ದಿನ ಹರಿರಾಮನ ಮನೆಯ ಸಂಪತ್ತು ಸಂಪೂರ್ಣ ಖಾಲಿಯಾಗಿತ್ತು. ಮರಳಿ ಬಿತ್ತನೆ ಮಾಡಲು ಬೀಜ ಕೊಳ್ಳಲು ಹಣವಿರಲಿಲ್ಲ.
ಅರ್ಚನಾ, ನಿನ್ನ ಈ ಸ್ಥಿತಿ ನೋಡಲು ನನಗೆ ಸಾಧ್ಯವಾಗುತ್ತಿಲ್ಲ. ನನ್ನ ಬಳಿ ಇನ್ನೇನೂ ಇಲ್ಲ. ಎಲ್ಲ ನಿನ್ನ ಚಿಕಿತ್ಸೆಗೆ ಮುಗಿದು ಹೋಯ್ತು.
ಹರಿರಾಮ, ಧೈರ್ಯಗೆಡಬೇಡ. ನಿನ್ನ ಇಬ್ಬರು ಅಣ್ಣಂದಿರು ಇದೇ ಹಳ್ಳಿಯಲ್ಲಿ ಶ್ರೀಮಂತರಾಗಿಲ್ಲವೇ? ಅವರಿಗಿಂತ ದೊಡ್ಡ ಸಾಹುಕಾರರು ಬೇರೆ ಯಾರು? ಅವರಿಂದ ಸಹಾಯ ಕೇಳಿ ನೋಡು.
ಗೋಲುವಿನ ಮಾತು ಹರಿರಾಮನಿಗೆ ಸರಿಯನಿಸಿತು. ಆತ ಗೋಲುವಿನೊಂದಿಗೆ ತನ್ನ ಹಿರಿಯಣ್ಣ ಕೇಶವನ ಮನೆಗೆ ಹೋದ.
ಓಹೋ ಹರಿರಾಮ, ನಮ್ಮ ಮನೆಗೆ ಬರುವ ದಾರಿ ಹೇಗೆ ನೆನಪಾಯಿತು? ಅರ್ಚನಾಳ ರೋಗದ ಸುದ್ದಿ ಕೇಳಿದ್ದೇನೆ. ಆದರೆ ನನ್ನ ಬಳಿ ಯಾವುದೇ ಹಣವಿಲ್ಲ. ನೀನಂತೂ ಬಹಳಷ್ಟು ಭೂಮಿ ಪಡೆದಿದ್ದೀಯಾ, ಅದನ್ನು ಮಾರಬಹುದಿತ್ತಲ್ಲವೇ? ಈ ವರ್ಷ ನನ್ನದೇ ಫಸಲು ಚೆನ್ನಾಗಿಲ್ಲ, ನಾನೇ ಸಾಲ ಮಾಡಬೇಕಿದೆ.
ಹರಿರಾಮ ಮುಖ ತಗ್ಗಿಸಿ ಹಿಂದಿರುಗಿದನು.
ಅಣ್ಣ ಸುಳ್ಳು ಹೇಳುತ್ತಿದ್ದಾನೆ ಗೋಲು. ಅವನ ಮುಖದಲ್ಲಿ ಸುಳ್ಳು ಕಂಡಿತು. ಆದರೆ ಪರವಾಗಿಲ್ಲ, ಇನ್ನೊಬ್ಬ ಅಣ್ಣ ಬಿರ್ಜು ಇದ್ದಾನಲ್ಲ, ಅವನನ್ನಾದರೂ ಕೇಳೋಣ.
ಅವರು ಬಿರ್ಜುನ ಮನೆಗೆ ಹೋದರು.
ಅರೆ ಹರಿರಾಮ, ನಿನಗೆ ಈ ಸಮಯದಲ್ಲಿ ನನ್ನ ನೆನಪಾಯಿತೆ? ಪಾಲು ಮಾಡುವಾಗ ನಿನಗೆ ಹೆಚ್ಚು ಭೂಮಿ ಸಿಕ್ಕಿದ್ದರೂ ಅದನ್ನು ಉಳಿಸಿಕೊಳ್ಳುವ ಯೋಗ್ಯತೆ ಇಲ್ಲ. ಇಲ್ಲಿಂದ ಹೋಗು. ನಾನೆಲ್ಲಿ ಸಾಲದ ಮರ ಬೆಳೆಸಿದ್ದೇನೆಯೇ? ನಿನಗೆ ಸಾಲ ಬೇಕಾದರೆ ಆ ಜಮೀನ್ದಾರನ ಬಳಿ ಹೋಗು, ನನ್ನ ಬಳಿ ಇಲ್ಲ.
ಬಿರ್ಜು ಹರಿರಾಮನಿಗೆ ಅವಮಾನ ಮಾಡಿ ಹೊರಹಾಕಿದ.
ಛೆ, ಎಂತಹ ಸ್ವಾರ್ಥಿ ಮನುಷ್ಯರು! ಇವರು ನಿನ್ನ ಸಹೋದರರೇ? ಈಗೇನು ಮಾಡುತ್ತೀಯಾ? ಜಮೀನ್ದಾರನ ಬಳಿ ಹೋಗಬೇಕೇ?
ಹೌದು ಗೋಲು, ನನಗೆ ಬೇರೆ ದಾರಿಯೇ ಇಲ್ಲ. ಅರ್ಚನಾಳ ಜೀವ ಉಳಿಯಬೇಕು. ನನಗೆ ನನ್ನ ಜಮೀನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ. ಆದರೆ ಅವಳ ಜೀವ ಉಳಿದರೆ ಸಾಕು.
ಮಾರನೇ ದಿನ ಹರಿರಾಮ ತನ್ನ ಆತ್ಮಗೌರವವನ್ನು ಬದಿಗೆ ಸರಿಸಿ ಗೋಲುವಿನೊಂದಿಗೆ ಜಮೀನ್ದಾರನ ಬಂಗಲೆಗೆ ಹೋದನು.
ಬನ್ನಿ ಬನ್ನಿ ಹರಿರಾಮ, ನನಗೆ ಗೊತ್ತಿತ್ತು ಒಂದು ದಿನ ನೀನು ನನ್ನ ಬಳಿಗೆ ಬರುವೆ ಎಂದು. ಈಗ ನೋಡು, ನಿನ್ನ ಸ್ಥಿತಿ ಹೇಗಾಗಿದೆ.
ನನ್ನ ಪತ್ನಿ ತುಂಬಾ ಅಸ್ವಸ್ಥಳು. ಚಿಕಿತ್ಸೆಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ.
ಹಣ ಬೇಕೇ? ಆಯಿತು, ನನ್ನ ಷರತ್ತುಗಳನ್ನು ಕೇಳು. ಬಡ್ಡಿ ದರ 50% ಮತ್ತು ನೀನು ಏನಾದರೂ ಅಡವಿಡಬೇಕು. ನಿನ್ನ ಬಳಿ ಏನಿದೆ? ನಿನ್ನ 2 ಬಿಘಾ ಫಲವತ್ತಾದ ಭೂಮಿಯನ್ನು ಅಡವಿಡು. ಸಮಯಕ್ಕೆ ಸರಿಯಾಗಿ ಸಾಲ ತೀರಿಸಿದರೆ ನಿನ್ನ ಭೂಮಿ, ಇಲ್ಲವಾದರೆ ಅದು ನನ್ನದಾಗುತ್ತೆ.
ಏನೋ ಅನ್ಯಾಯವಿದು! ಇದು ಸುಲಿಗೆ. ಯಾರಾದರೂ ಇಷ್ಟೊಂದು ಬಡ್ಡಿದರ ಹಾಕಿ ಸಾಲ ನೀಡುತ್ತಾರೆಯೇ? ನೀನೊಬ್ಬ ಬಡವನೇ ಅನಿವಾರ್ಯತೆಯ ಲಾಭ ಪಡೆಯುತ್ತಿದ್ದೀಯಾ? ನಿಮಗೆ ಮಾನವೀಯತೆ ಇಲ್ಲವೇ?
ಸುಮ್ಮನಿರು. ನೀನು ಮಾತನಾಡಿದರೆ ಮನುಷ್ಯನಾಗುವುದಿಲ್ಲ. ನನ್ನ ಜಮೀನ್ದಾರಿಕೆಯ ವಿಷಯದಲ್ಲಿ ಮೂಗು ತೂರಿಸಬೇಡ. ಹರಿರಾಮ, ಈ ಕೋತಿಯನ್ನು ಒಳಗೆ ಬಿಡಬೇಡ. ಇಲ್ಲವಾದರೆ ನನಗೆ ಕೋಪ ಬಂದರೆ ನಿನ್ನ ಕೆಲಸ ಮುಗಿದಂತೆ.
ಇದೇನು ಅನ್ಯಾಯ? ನನ್ನ ಜಮೀನನ್ನು ನಾನು ಅಡವಿಡುವುದಿಲ್ಲ.
ಹರಿರಾಮ, ಇವನ ಸಾಲ ತೆಗೆದುಕೊಳ್ಳಬೇಡ, ನನ್ನೊಂದಿಗೆ ಬಾ.
ಗೋಲು ಹರಿರಾಮನ ಕೈ ಹಿಡಿದು ಅಲ್ಲಿಂದ ಹೊರಡಿಸಿದನು. ಚೌಧರಿ ಮತ್ತು ಭೀಮಾ ನಗುತ್ತಾ ನಿಂತರು.
ಚಿಂತಿಸಬೇಡ ಭೀಮಾ, ಆ ದುರಾದೃಷ್ಟ ಅವನನ್ನು ಮತ್ತೆ ಇಲ್ಲಿಗೆ ಕರೆತರುತ್ತದೆ. ಅವನು ಎಲ್ಲಿಗೆ ಹೋಗುತ್ತಾನೆ ನೋಡೋಣ.
ಹರಿರಾಮ ಜಮೀನ್ದಾರನ ಷರತ್ತಿನಿಂದ ಕುಗ್ಗಿ ಹೋಗಿದ್ದ. ಆ ಕ್ಷಣದಲ್ಲಿ ಅವನಿಗೆ ಕೇವಲ ಆ 2 ಬಿಘಾ ಭೂಮಿ ಮಾತ್ರವಲ್ಲ, ಅರ್ಚನಾಳ ಜೀವ ಉಳಿಸುವ ಜವಾಬ್ದಾರಿಯೂ ಇತ್ತು. ಆದರೆ ಗೋಲು ತನ್ನ ಮಿತ್ರನ ಈ ದುಸ್ಥಿತಿಯನ್ನು ನೋಡಿ ಸುಮ್ಮನಿರಲು ಸಾಧ್ಯವಿರಲಿಲ್ಲ. ಆತ ಮನಸ್ಸಿನಲ್ಲಿ ಒಂದು ನಿರ್ಧಾರಕ್ಕೆ ಬಂದನು. ಗೋಲು ನಿಜಕ್ಕೂ ಹರಿರಾಮನನ್ನು ಬಿಟ್ಟು ಹೋದನೇ? ಅರ್ಚನಾಳ ಜೀವ ಉಳಿಸುವ ಮತ್ತು ಆ ಚಿಕ್ಕ ಭೂಮಿ ಉಳಿಸುವ ಜವಾಬ್ದಾರಿ ಈಗ ಯಾರ ಮೇಲಿದೆ? ಜಮೀನ್ದಾರನ ದುರಾಸೆ ಹೆಚ್ಚಾಗುತ್ತಾ ಬರುತ್ತಿದೆ. ಆದರೆ ಮಿತ್ರರೇ, ಹರಿರಾಮನ ದುರಾದೃಷ್ಟದ ಕಥೆ ಇಲ್ಲಿಗೆ ನಿಲ್ಲುವುದಿಲ್ಲ. ಆ ಮಾತು ಕೊಟ್ಟ ಗೋಲು ತನ್ನ ಜೀವದ ಹಂಗು ತೊರೆದು ಹರಿರಾಮನನ್ನು ಅವನ ಕುಟುಂಬವನ್ನು ಹೇಗೆ ರಕ್ಷಿಸುತ್ತಾನೆ? ಜಮೀನ್ದಾರನ ಕುತಂತ್ರಕ್ಕೆ ಆತ ನೀಡುವ ಉತ್ತರವೇನು? ಈ ರೋಮಾಂಚಕ ಕಥೆಯ ಮುಂದಿನ ಭಾಗ, ಭಾಗ 2 ಶೀಘ್ರದಲ್ಲೇ ಬರುತ್ತಿದೆ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್‌ಸ್ಕ್ರೈಬ್ ಮಾಡಿ.